Hello friends, welcome to Appu Akash vlogs channel. Friends, Gowdagere Chamundeshwari ಕ್ಷೇತ್ರಕ್ಕೆ 5 ವಾರ ನಾನು ಕಾಯಿ ಕಟ್ಟಿದ್ದೀನಿ. ಅದರಿಂದ ನನಗೆ ಯಾವ ಥರ ಒಳ್ಳೆಯದಾಗೈತೆ ಅನ್ನೋದನ್ನು ನಿಮ್ಮ ಜೊತೆ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ನಾವು ಯಾವ ವಾರ ಅಂದರೆ ಬುಧವಾರ ಹೋಗ್ತಿದ್ದೋ. ಅಂದರೆ ಬುಧವಾರ ಗುರುವಾರ ಆದರೆ ಜನ ಕಮ್ಮಿ ಇರ್ತಾರೆ. ಈ ಮತ್ತು ಭಾನುವಾರ, ಮಂಗಳವಾರ, ಭಾನುವಾರ, ಶುಕ್ರವಾರ ಆದರೆ ಜನ ಜಾಸ್ತಿ ಇರ್ತಾರೆ. ಆಮೇಲೆ ಶನಿವಾರನೂ ಸೆಕೆಂಡ್ ಸ್ಯಾಟರ್ಡೇ ಲೀವ್ ಇರುತ್ತೆ. ಮತ್ತು ಒಬ್ಬೊಬ್ರಿಗಂತೂ ಸ್ಯಾಟರ್ಡೇ ಫುಲ್ಲು, ಸ್ಯಾಟರ್ಡೇ ಮತ್ತು ಸಂಡೇ 2 ದಿನವೂ ಲೀವ್ ಇದ್ದೇ ಇರುತ್ತೆ ಅಂದ್ಬಿಟ್ಟು ನಾವು ಬುಧವಾರನೇ ಗೌಡಗೆರೆ ದೇವಸ್ಥಾನಕ್ಕೆ ಹೋಗುವ, ಗುರುವಾರ ಹೋಗೋಣ ಅಂತ ಅಂದ್ಕೊಂಡು. ಆಮೇಲೆ ನಮ್ಮ ಫ್ರೆಂಡ್ಸ್ ಅಂದರು ಬೇಡ ಬುಧವಾರ ಹೋಗೋಣ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಬುಧವಾರನೇ 5 ವಾರ ಹೋಗಿದ್ದು. ಆವಾಗ 5 ವಾರ ಹೋಗಿರ್ಬೇಕಾದ್ರೆ ಫಸ್ಟು ಮೊದಲನೇ ವಾರ ಹೋದಾಗ ನಮಗೆ ಬಸವೇಶ್ವರನ ದರ್ಶನ ಆಯಿತು. ಅಂದರೆ ಅವತ್ತಿನ ದಿನ ಯಾರೂ ಹೊರ್ಗಡೆ ಯಾವುದೇ ಥರದ ಫಂಕ್ಷನ್ಗೆ ಬಸವಪ್ಪನ ಕರ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ಬಸವಪ್ಪ ನಮ್ಮ ಅಲ್ಲಿ ಹೋಗಿ ಪಾದ ಎಲ್ಲ ತಗೊಂಡು ಅಮ್ಮನ ದರ್ಶನ ಎಲ್ಲ ಮಾಡಿಕೊಂಡು ಬಂದು. ಸತ್ಯವಾಗ್ಲೂ ಮೊದಲನೇ ವಾರ ಎರಡನೇ ವಾರ ನನಗೆ ಬರೀ ಅಂದರೆ ಈ ಗರ್ಭಗುಡಿಲಿ ಐತಲ್ಲ ಅಮ್ಮ, ಅವ್ರನ್ನ ಮಾತ್ರ ನೋಡಿ ನಾನು ಕೈ ಮುಕ್ಕೊಂಡು ಬರ್ತಿದ್ದೆ. ಅಂದರೆ ಗರ್ಭಗುಡಿಲಿ ಅಮ್ಮನ ಎದುರುಗಡೆ ಶ್ರೀಚಕ್ರ ಐತೆ. ಆ ಶ್ರೀಚಕ್ರನ ನೋಡಿ ನಾವು ಬೇಡ್ಕೋಬೇಕು. ಏನಾರು ನಿಂಬೆಹಣ್ಣು ಏನಾರು ತಗೊಂಡೋಗಿ ಶ್ರೀಚಕ್ರದ ಮೇಲೆ ಇಡಿಸಿ ಅದನ್ನು ನಾವು ಮನೆಗೆ ತರಬೇಕು. ಈ ವಿಷಯ ಎಲ್ಲ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಎರಡು ವಾರ ನಾನು ಅದೇ ಥರ ಮಾಡಿದ್ದು. ಆಮೇಲೆ ನನ್ನ ವೀಡಿಯೋ ನೀವು ನೋಡಿದರೆ ಗೊತ್ತಾಗುತ್ತೆ. ಆಮೇಲೆ ನಾನೇನು ಮಾಡಿದೆ ಅಂದರೆ, ಈ ಪಂಚಲೋಹ ಚಾಮುಂಡೇಶ್ವರಿ ಅಮ್ಮ ಅವರಲ್ಲ, ಅಲ್ಲಿ ಒಬ್ಬರು ಅರ್ಚಕರು ಇದ್ದರು. ಅರ್ಚಕರನ್ನ ನಾನು ಇದ್ರ ಬಗ್ಗೆ ಹೇಗೆ ಏನು ಅಂತ ಕೇಳಿ ನಾನು ವೀಡಿಯೋ ಹಾಕಿದ್ದೀನಿ. ಅವರೇ ಮಾತಾಡಿದ್ದಾರೆ ಡೈರೆಕ್ಟು. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದರೆ ಆ ವಿಡಿಯೋ ಎಲ್ಲನೂ ನೋಡ್ಬೋದು. ಅದಕ್ಕೆ ಬರೀ 49 ವ್ಯೂಸ್ ಬಂದೈತೆ ಅಷ್ಟೇ, ಬರೀ 49 ವ್ಯೂಸು. ಅದರಲ್ಲಿ ಯಾವ ಥರ ಇಂಪಾರ್ಟೆಂಟ್ ವಿಷಯ ಐತೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಸುಮಾರು ಜನ ನೋಡಿದ್ರೆ ಆ ಅರ್ಚಕರು ಏನು ಮಾತಾಡಿದ್ದಾರೆ ಅನ್ನೋದನ್ನು ತಿಳ್ಕೊಬಹುದು. ಓಕೆ, ನಾನು ಆವಾಗ ಪಂಚಲೋಹ ವಿಗ್ರಹ ಐತಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಸವಪ್ಪನ ದರ್ಶನ ಮಾಡ್ಕೊಂಡು ಬಂದು ಮತ್ತೆ ಪ್ರಸಾದ ತಿನ್ಕೊಂಡು ಬಂದುಬಿಡ್ಬೋ. ಅಲ್ಲಿ ಪಂಚಲೋಹ ವಿಗ್ರಹ ಇರುತ್ತೋ ಅರ್ಚಕರು ಇರ್ತಾರಲ್ಲ, ಅವ್ರನ್ನ ನಾನು ಸಂದರ್ಶಿಸಿದ ಮೇಲೆ, ನಾನು ವೀಡಿಯೋ ಮುಖಾಂತರ ಕೇಳಿದ ಮೇಲೆ ಆಮೇಲೆ ಅವ್ರು ಹೇಳಿದ್ದು ನನಗೆ, ಆ ವಿಡಿಯೋ ಕಟ್ ಮಾಡಿದ ಮೇಲೆ ಅದ್ರ ಬಗ್ಗೆ ಹೇಳಿದ್ರು. ಏನಪ್ಪ ಅಂತಂದರೆ ನೋಡಿ, ಇದು ಪಂಚಲೋಹದ ವಿಗ್ರಹದ ಕೆಳಗಡೆ ಇರುವಂತಹ ಅಮ್ಮ, ಪಾದದಲ್ಲಿರುವಂತಹ ಅಮ್ಮ. ಅವ್ರು ಹೇಳಿದ್ರು, ಗರ್ಭಗುಡಿ ಇರುವಂತಹ ಅಮ್ಮ ತುಂಬ ಪವರ್ಫುಲ್ಲು. ನಾವು ವರ್ಷಕ್ಕೊಂದ್ಸಲ ಚಂಡಿಕಾ ಯಾಗ ಮಾಡ್ತೀವಿ. ಅದರ ಎದುರುಗಡೆ ಇರುವಂತಹ ಶ್ರೀಚಕ್ರ ಐತೆ. ಆ ಶ್ರೀಚಕ್ರದ ಮೇಲೆ ಅಥವಾ ಆ ಶ್ರೀಚಕ್ರನ ನೋಡಿ ನಾವೇನಾರ ಬೇಡ್ಕೊಂಡ್ರೆ ಅದು ಹಾಗೆ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಆ ಶ್ರೀಚಕ್ರದ ಮೇಲೆ ನಾವು ನಿಂಬೆಹಣ್ಣು ತಗೊಂಡೋಗಿರ್ತೀವಿ. ನಿಂಬೆಹಣ್ಣು ಇಟ್ಬಿಟ್ಟು ತಗೊಬಂದು ಮನೆ ಬಾಗಿಲು ಹೊಸ್ಲಲ್ಲಿ ಆ ಕಡೆ ಈ ಕಡೆ ಅದು ಕಟ್ ಮಾಡಿ ಆ ಕಡೆ ಈ ಕಡೆ ಇಡೋದ್ರಿಂದ ನಮ್ಮ ಮನೆಗಾಗಿರುವಂತಹ ದೃಷ್ಟಿದೋಷ ಕಳೆಯುತ್ತೆ. ಮತ್ತು ನಮ್ಮ ಮನೇಲಿರುವಂಥ ವೆಹಿಕಲ್ಸ್ಗಳು ಕಟ್ಕೊಂಡ್ರೂ ಒಳ್ಳೆಯದಾಗುತ್ತೆ ಅಂತ ಅವರು ಹೇಳಿದ್ರು. ಹಾಗೆ ನನಗೇನಪ್ಪ ಒಳ್ಳೆಯದಾಯಿತು ಅಂತಂದರೆ, ನಾನು 5 ವಾರ ಕಾಯಿ ಕಟ್ಟಿದ್ದೆ. ಬುಧವಾರ ಲಾಸ್ಟ್ ನಾನು ಕಾಯಿ ಕಟ್ಟಿದ್ದು. ನಾನು 5-6 ಥರ ಬೇಡಿಕೆನ ಇಟ್ಟಿದ್ದೆ ಅಮ್ಮನಲ್ಲಿ. ಒಂದು ನನಗೆ ನನ್ನ ಕಾಲು ಏಟಾಗಿರೋದು, ಅಂದರೆ ಒಂದು ನನಗೆ ಆಕ್ಸಿಡೆಂಟ್ ಬಗ್ಗೆ, ಇನ್ನೊಂದು ನನ್ನ ಮಗನ ಲೈಫ್ ಬಗ್ಗೆ, ಇನ್ನೊಂದು ನಮ್ಮ ಯಜಮಾನ್ರ ಮನೇನ ನನಗೆ ಬಿಟ್ಕೊಟ್ಟೇ ಇರಲಿಲ್ಲ. ಒಬ್ಬ ಗಂಡು ಮಗನ ಹತ್ರ ಇಸ್ಕೊಂಡಂಗೆ ದುಡ್ಡು ಇಸ್ಕೊಂಡು ಎಲ್ಲದಕ್ಕೂ ಮನೆ ಭಾಗ ಮತ್ತು ನಮ್ಮ ಮಾವ ಸತ್ತಾಗ ಭಾಗ ಅಂತೆಲ್ಲ ದುಡ್ಡು ಇಸ್ಕೊಂಬಿಟ್ಟು 11 ವರ್ಷದಿಂದ, 11 ವರ್ಷ ಫ್ರೆಂಡ್ಸ್, 11 ವರ್ಷದಿಂದ ನನಗೆ ನನ್ನ ಭಾಗ ಬಿಟ್ಕೊಟ್ಟಿರಲಿಲ್ಲ. ಮತ್ತು ನಾನೇನಾರು ಅಲ್ಲಿಗೋದ್ರೆ ನಮ್ಮ ಅತ್ತೆ ನನ್ನ ಮಾತೇ ಆಡಿಸ್ತಿರ್ಲಿಲ್ಲ. ಏನೋ ಒಂಥರ ಏನೋ ಒಂಥರ ಕೀಳಾಗಿ ಕೀಳಾಗಿ ನೋಡೋರು. ನನ್ನ ಹತ್ರ ಗಂಡ್ಸತ್ ಮುಂಡೆ ಹತ್ರ ದುಡ್ಡು ಇಸ್ಕೊಂಬಿಟ್ಟು ಒಬ್ಬ ಗಂಡು ಮಗನ ಹತ್ರ ಇಸ್ಕೊಂಡಂಗೆ ನಮ್ಮನ್ನ ಕೀಳಾಗಿ ನೋಡೋರು. ನನಗೆ ಒಳ್ಳೇದಾಗಿದ್ದೇನಪ್ಪ ಅಂತಂದರೆ, ಲಾಸ್ಟ್ ವಾರ ನಾನು ಲಾಸ್ಟ್ ಬುಧವಾರ, 5ನೇ ವಾರ ಲಾಸ್ಟ್ ಬುಧವಾರ ನಾನು ಕಾಯಿ ಕಟ್ಬಿಟ್ಟು ಬಂದೆ. ಗುರುವಾರ ನೈಟು ನಮ್ಮ ಅತ್ತೆ ಇದ್ದಕ್ಕಿದ್ದಂಗೆ ಲೋ BP ಆಗಿ ಸತ್ತೋದ್ರು. ನಾನು ನಿಜವಾಗ್ಲೂ ಅವ್ರು ಸಾಯಬೇಕು ಅಂತ ಬೇಡ್ಕೊಂಡಿರಲಿಲ್ಲ. ನನಗೆ ನನ್ನ ಮನೆ ಬೇಕು, ನನ್ನ ಗಂಡನ ಮನೆ ನನಗೆ ಬೇಕು, ನನ್ನ ಗಂಡನ ಮನೇಲಿ ನಾನು ದೀಪ ಹಚ್ಕೊಂಡು ಹೋಗಬೇಕು ಅಂತ ನಾನು ಬೇಡ್ಕೊಂಡಿದ್ದು. ಆದರೆ ಅವ್ರು ಇರೋಗಂಟ ನನಗೆ ಆ ಮನೆ ಬಿಟ್ಕೊಡ್ತಿರ್ಲಿಲ್ವೇನೋ, ಎಲ್ಲ ಅಮ್ಮನ ಇಚ್ಛೆ ಅನಿಸುತ್ತೆ. ಅವ್ರು ಇರುವವರೆಗೂ ನನಗೆ ನನ್ನ ಮನೆ ಬಿಟ್ಕೊಡ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಅಮ್ಮ ಅವ್ರನ್ನ ಈ ಥರದಲ್ಲಿ ತಗೊಂಡವ್ರೆ ಅಂತ ನನಗನ್ಸುತ್ತೆ. ಅದೊಂದೇ ಫ್ರೆಂಡ್ಸ್ ನನಗೆ ಒಳ್ಳೇದಾಗಿದ್ದು. ನಾನು ನಿಜವಾಗ್ಲೂ ಒಂದು ಥರ ಬೇಡ್ಕೊಂಡಿರಲಿಲ್ಲ, 5-6 ಥರ ಬೇಡ್ಕೊಂಡಿದ್ದೆ. ನನಗೆ ಒಳ್ಳೇದಾಗಿದ್ದು ಅದು. ಇದು ನನಗೆ ಒಳ್ಳೆಯದಾಗಿರುವುದು. ಅಂದರೆ ಇನ್ನೊಬ್ರನ್ನ ಅವ್ರನ್ನೇನು ನಾನು ಸತ್ತೋಗಲಿ ಅಂತ ಯಾವತ್ತೂ ಬೇಡ್ಕೊಂಡಿರಲಿಲ್ಲ. ನನ್ನ ಭಾಗ ನನಗೆ ಬಿಟ್ಕೊಟ್ಬಿಡ್ಲಿ, ನಾನು ನನ್ನ ಗಂಡನ ಮನೇಲಿ ನಾನು ದೀಪ ಹಚ್ಚಬೇಕು ಅನ್ನೋದೊಂದು ಆಸೆ ಇತ್ತು. ಆದರೆ ಅದು ನೆರವೇರ್ತಿರ್ಲಿಲ್ವೇನೋ, ನಮ್ಮ ಅತ್ತೆ ಇರೋವರೆಗೂ ನೆರವೇರ್ತಿರ್ಲಿಲ್ವೇನೋ. ಅದಕ್ಕೋಸ್ಕರ ಅಮ್ಮ ಈ ರೀತಿ ನನಗೆ ನನ್ನ ಬೇಡಿಕೆನ ಈಡೇರಿಸಿದ್ದಾರೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಪ್ರಾಬ್ಲಮಲ್ಲಿದ್ದೀರೋ, ಯಾರಿಗೆಲ್ಲ ಯಾವುದೇ ಥರದ ವ್ಯವಹಾರಗಳಾಗಬೇಕೋ ದಯವಿಟ್ಟು ಹೋಗಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿ ಕಾಯಿ ಕಟ್ಟಿ, ನಿಜವಾಗ್ಲೂ ಆಗುತ್ತೆ. ಓಕೆ, Thank you for watching. Thank you. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.